ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ಕರ್ನಾಟಕ ಪ್ರೆಸ್ ಕ್ಲಬ್ಬಿನ ನನ್ನೆಲ್ಲ ಸಂಗಾತಿಗಳೇ, ಸಭಿಕರೇ, ಸುದ್ದಿ ಮಾಧ್ಯಮದ ಗೆಳೆಯರೇ, ವಾಸ್ತವವಾಗಿ ಯಾವುದೇ ಸಂಘಟನೆ ಆಗಿರಲಿ, ಸಂಸ್ಥೆ ಆಗಿರಲಿ, ಅದಕ್ಕೆ ಬಹಳ ಮುಖ್ಯವಾಗಿ ತನ್ನ ಕರ್ತವ್ಯದ ಜೊತೆಗೆ ಸಾಮಾಜಿಕ ಜವಾಬ್ದಾರಿ ಒಂದು ಇರಬೇಕು ಅನ್ನುವಂಥದ್ದಕ್ಕೆ ಕರ್ನಾಟಕ ಪ್ರೆಸ್ ಕ್ಲಬ್ ಒಂದು ಮಾದರಿಯಾಗಿದೆ ಅಂತ ನಾನು ನಂಬ್ಕೊಂಡಿದ್ದೇನೆ. ಮೊದಲು ನನ್ನ ಮಾತನ್ನು ಆರಂಭಿಸುವ ಪೂರ್ವದಲ್ಲಿ ಕಾಶ್ಮೀರ ಕಣಿವೆ ಹಿಂಸೆಯನ್ನು ಖಂಡಿಸ್ತಾನೆ ನನ್ನ ಮಾತನ್ನು ಆರಂಭಿಸ್ತೇನೆ. ಇವತ್ತು ಪ್ರಶಸ್ತಿಗೆ ಭಾಜನಾದವರೆಲ್ಲರೂ ಕೂಡ ಒಂದು ಕ್ಷೇತ್ರದವರಲ್ಲ, ವಿಭಿನ್ನವಾದಂಥ ಕ್ಷೇತ್ರದವರು. ಒಬ್ಬ ಸಾಮಾನ್ಯ ರೈತ, ಒಬ್ಬ ಕಲಾವಿದ, ಒಬ್ಬ ಡಾಕ್ಟರು, ಹೀಗೆ ಬೇರೆ ಬೇರೆ ಕ್ಷೇತ್ರದವ್ರನ್ನ ಗುರುತಿಸಿ ಸನ್ಮಾನಿಸಿದ್ದೇವೆ. ಸನ್ಮಾನ ಅನ್ನುವಂಥದ್ದು ಯಾವತ್ತೂ ಕೂಡ ನಮ್ಮ ಅಹಮಿಕೆಯನ್ನು ಹೆಚ್ಚಿಸೋದಿಲ್ಲ, ನಮ್ಮ ಜವಾಬ್ದಾರಿಯನ್ನು ಹೆಚ್ಚಿಸುತ್ತೆ. ಬಹಳ ಮುಖ್ಯವಾಗಿ ರಂಗಭೂಮಿಯಲ್ಲಿ ಇರುವವ್ರನ್ನ, ರೈತರನ್ನ ಮತ್ತು ಅಜ್ಜಿಯನ್ನು, 103 ವರ್ಷದ ಅಜ್ಜಿಯನ್ನು ಕರ್ಕೊಂಬಂದು ಅಜ್ಜಿಗೆ ಸನ್ಮಾನ ಮಾಡಿದ್ದಕ್ಕೆ ವೈಯಕ್ತಿಕವಾಗಿ ನಾನು ಕರ್ನಾಟಕ ಪ್ರೆಸ್ ಕ್ಲಬ್ಬಿಗೆ ನಾನು ಅಭಿನಂದನೆಗಳನ್ನು ಹೇಳ್ತೇನೆ. ಕಾರಣ ಅಂತಂದರೆ ನೂರಾರು ಮಕ್ಕಳನ್ನು ಮತ್ತು ನೂರಾರು ತಾಯಿಯಂದ್ರನ್ನ ಕಾಪಾಡಿದಂಥ ಜೀವ ಅದು. ನಮ್ಮ ಹಳ್ಳಿಗಳು ಇದೇ ಥರದ ಮೌಲ್ಯಗಳನ್ನು ಅನಾದಿ ಕಾಲದಿಂದ ಕಾಪಿಟ್ಕೊಂಡು ಬಂದಂಥ ಗ್ರಾಮಗಳು ನಮ್ಮವು. ಅಜ್ಜಿಗೆ ಈ ಪ್ರಶಸ್ತಿ ಅಲ್ಲ, ಪದ್ಮಶ್ರೀ ಪ್ರಶಸ್ತಿ ಕೊಟ್ಟರು ಕೂಡ ಸಣ್ಣದೇ. ಆದರೆ ಅಂಥವ್ರನ್ನು ಕೂಡ ಗುರುತಿಸಿ ಇವತ್ತಿನ ಪ್ರಶಸ್ತಿಗೆ ಅಜ್ಜಿನ ಕರ್ಕೊಂಬಂದು ನೀವು ಸನ್ಮಾನ ಮಾಡಿದ್ದಕ್ಕೆ ಭಾಳ ಮುಖ್ಯವಾಗಿ ನಾನು ನಿಮ್ಮನ್ನು ಅಭಿನಂದನೆಗಳನ್ನು ಹೇಳ್ತೀನಿ. ಸ್ನೇಹಿತರೆ, ಇವತ್ತು ಈ ದೇಶವನ್ನು ಕಟ್ಟುವುದರಲ್ಲಿ ಭಾಳ ಮುಖ್ಯವಾಗಿ ನ್ಯಾಯಾಂಗ, ಕಾರ್ಯಾಂಗ ಇವೆಲ್ಲವೂ ಕೂಡ ತಮ್ಮ ಪಾತ್ರವನ್ನು ನಿರ್ವಹಿಸ್ಕೊಂಡು ಬಂದಿದ್ದಾವೆ ಅಂತ ಗೊತ್ತು ನಮಗೆ, ಶಾಸಕಾಂಗ ಕೂಡ. ಇನ್ನೊಂದು ಭಾಳ ಪ್ರಧಾನವಾದದ್ದು ಮಾಧ್ಯಮ, ಪತ್ರಿಕಾ ವಲಯ. ಇವತ್ತು ಮಾಧ್ಯಮದ ಜವಾಬ್ದಾರಿ ಎಷ್ಟಿದೆ ಇವತ್ತಿನ ಕಾಲ ಸಂದರ್ಭಕ್ಕಂತಂದರೆ, ಈ ದೇಶವನ್ನು ಕಟ್ಟೋದ್ರಲ್ಲಿ, ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದು ಕೊಡೋದ್ರಲ್ಲಿ ಪತ್ರಿಕೆಯವರದ ಪಾತ್ರ ತುಂಬ ದೊಡ್ಡದು. ಆದರೆ ನಮ್ಮಲ್ಲಿ ಆ ಥರದ ಕೆಲಸಗಳು ಆಗಿಲ್ಲ, ಗುರುತಿಸುವ ಕೆಲಸಗಳಾಗಿಲ್ಲ. ಆಗ ಚಳುವಳಿ ಮಾಡಲಿಕ್ಕೆ ಪತ್ರಿಕೆಗಳನ್ನು ಪ್ರಿಂಟ್ ಮಾಡಿ ಜನಸಾಮಾನ್ಯರಿಗೆ ತಲುಪಿಸುವ ಕೆಲಸವನ್ನು, ಎಲ್ಲೆಲ್ಲೋ ಬಚ್ಚಿಕೊಂಡು ಬಚ್ಚಿಕೊಂಡು ತಲುಪಿಸುವ ಕೆಲಸವನ್ನು ಈ ದೇಶದ ತುಂಬ ಹರಡಿದಂಥ ಮಹಾನ್ ಕ್ರಾಂತಿಕಾರರು ಇವರು. ಆದರೆ ಇವತ್ತು ಏನಾಗಿದೆ ಅಂದರೆ, ಸ್ವಸ್ಥ ಸಮಾಜ ಕಟ್ಟುವಲ್ಲಿ ನಾವೆಲ್ಲೋ ಎಡವುತ್ತಿದ್ದೀವಿ ಅನ್ನೋಂಥ ನನಗೆ ಅನಿಸ್ತದೆ. ನನಗೆ ಭಾಳ ಮುಖ್ಯವಾಗಿ ನಮ್ಗೆ ಇವತ್ತು ಭಾರತ ಪ್ರಕಾಶಿಸಿದೆ ಅಂತ ಹೆಮ್ಮೆ ಪಡ್ತಿದ್ದೀವಿ. ಖಂಡಿತ ಇಲ್ಲ. ಭಾರತ ಹಸಿವಿನ ಸೂಚ್ಯಂಕದಲ್ಲಿ 128 ದೇಶಗಳಲ್ಲಿ 121ನೇ ಜಾಗದಲ್ಲಿ ನಾವಿದ್ದೇವೆ.
ಬಡವರ ಸಂಖ್ಯೆ ಹೆಚ್ಚಾಗ್ತಿದೆ, ಶ್ರೀಮಂತರ ಸಂಖ್ಯೆ ಕೆಲವೇ ಶ್ರೀಮಂತರಿಗೆ ಇಡೀ ದೇಶ ಸಂಪತ್ತನ್ನು ನಾವು ಅಡಗ್ತಾ ಇದ್ದೇವೆ. ನಾವು 1% ಶ್ರೀಮಂತರ ಕೈಲಿ ದೇಶದ 60% ಸಂಪತ್ತು ಹೋಗ್ತಿದೆ. ನಿಜವಾದಂಥ ಡೆಮೋಕ್ರಸಿ ಅಂತಂದರೆ ಅಧಿಕಾರ ಮತ್ತು ಸಂಪತ್ತು ಸಮಾನ ಹಂಚಿಕೆ ಆಗಬೇಕು. ಆದರೆ ಅದು ಆಗದೇ ಒಂದು ಆತಂಕದ ವಾತಾವರಣ ನಿರ್ಮಾಣ ಆಗಿದೆ. ಮಾಧ್ಯಮದವರು ಈ ಸಮಾಜವನ್ನು ಕಟ್ಟೋದ್ರಲ್ಲಿ ಮುಖ್ಯ ಪಾತ್ರ ಅಂತ ನಾನು ಯಾಕೆ ಹೇಳಿದೆ ಅಂತಂದರೆ, ನಾವು ಮಾರಾಟ ಆದರೆ, ನಮ್ಮ ಜವಾಬ್ದಾರಿನ ಕಳ್ಕೊಂಡ್ರೆ ಸಮಾಜವನ್ನು ನಾವು ಸ್ವಸ್ಥಗೆಡಿಸೋಕ್ಕೆ ನಾವೇ ಕಾರಣ ಆಗ್ಬಿಡ್ತೀವಿ. ನಾನು ಭಾಳ ಪತ್ರಿಕೆ ನೋಡಿದ್ದೇನೆ, ಒಂದು ಪಕ್ಷದ ವಕ್ತಾರಿಕೆಯಲ್ಲಿ, ಒಬ್ಬ ವ್ಯಕ್ತಿಯ ವಕ್ತಾರಿಕೆಯಲ್ಲಿ, ಯಾವ ರಾಜಕಾರಣಿ ವೇದಿಕೆ ಇರ್ತಾನೋ ಅಲ್ಲಿ ರಿಸೋರ್ಸ್ ಪರ್ಸನ್ಸನ್ನು ಬಿಟ್ಟುಬಿಟ್ಟು ರಾಜಕಾರಣ ಹೊಗಳುವಂಥ ಕೆಲಸಗಳನ್ನು ಅನೇಕ ಪತ್ರಿಕೆಗಳು ಮಾಡ್ತಾ ಇದ್ದಾವೆ. ಅದರಿಂದ ಮುಕ್ತ ಆದಾಗ ಮಾತ್ರ ನಿಜವಾದಂಥ ದೇಶ ಕಟ್ಟಲಿಕ್ಕೆ ಸಾಧ್ಯ. ವಾಸ್ತವವಾಗಿ ನಮಗೆ ಸಾಂವಿಧಾನಿಕ ಆಶಯಗಳನ್ನು ಜನಮಾನಸಕ್ಕೆ ತಲುಪಿಸೋದ್ರೊಳಗೆ ಮಾಧ್ಯಮದ ಪಾತ್ರ ತುಂಬ ದೊಡ್ಡದಿದೆ. ಈ ಕೆಲಸಗಳ ಜೊತೆಗೂ ಕೂಡ ಕರ್ನಾಟಕ ಪ್ರೆಸ್ ಕ್ಲಬ್ಬು ಅಂತ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯನ್ನು ನಿರ್ವಹಣೆ ಮಾಡಬೇಕಂತ ಅನ್ನೋದು ನನ್ನ ಆಶಯ. ಈ ನಮ್ಮೆಲ್ಲರ ನೋವುಗಳಿಗೆ, ಸಂಕಟಗಳಿಗೆ, ತರತಮತಗಳಿಗೆ, ಜಾತಿ ಸಂಕಟಗಳಿಗೆ ಮಾಧ್ಯಮ ಹೆಚ್ಚು ಶಕ್ತಿಯುತವಾಗಿ ಕೆಲಸ ಮಾಡುವಂಥ ದಿನಮಾನಗಳು ಹೆಚ್ಚಾಗಲಿ ಅಂತ ಆಶಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಸರ್. ಹಾಗೆ ಜಂಬೂ ದ್ವೀಪ ಸಿದ್ದರಾಜು, ಕಾರ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಆದಿ ಜಾಂಬವ ಸಂಘ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಸರ್, ದಯವಿಟ್ಟು.